2 ದಿವಸಗಳಿಂದ ನಮ್ಮ ಬಂಗಾಳ ಕೊಲ್ಲಿಯಲ್ಲಿ ಆಗಿರುವಂಥ ವಾಯುಭಾರ ಕುಸಿತದಿಂದ ಫೆಂಗಲ್ ಎನ್ನುವಂತಹ ಒಂದು ಚಂಡಮಾರುತ ಈಗಾಗಲೇ ಚೆನ್ನೈ ಮತ್ತು ಮುಂದುವರೆದು ಇದು ಬರ್ತಾ ಇದೆ. ಇದರ ಒಂದು ಪರಿಣಾಮವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಸಹ ವಾತಾವರಣದಲ್ಲಿ ಏರುಪೇರಾಗಿರುವುದನ್ನು ನಾವು ಕಾಣಬಹುದು. ಅಂದರೆ ಜಡಿ ಮಳೆ ಇಲ್ಲಿ ಸುರಿತಾ ಇದೆ. ಜೊತೆಗೆ ಈ ವಾತಾವರಣದಲ್ಲಿ ತುಂಬ ಶೀತ ಕಂಡು ಬರ್ತಾ ಇದೆ, ತುಂಬ ಚಳಿ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಸೋಮವಾರ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಿದ್ದೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೋಡಿಕೊಂಡು ನಿರ್ಧಾರವನ್ನು ಕೈಗೊಳ್ತೇವೆ. ಎರಡನೇದಾಗಿ, ಇಲ್ಲಿ ಯಾವುದೇ ರೀತಿಯಾದಂಥ ಪ್ರಾಣಹಾನಿಯಾಗಿಲ್ಲ, ಜಾನುವಾರುಗಳು ಸಹ ಯಾವುದು ಸತ್ತಿಲ್ಲ. ಆದರೆ ಸ್ವಲ್ಪ ನಮ್ಮ ರಾಗಿ ಬೆಳೆ ಏನಿದೆ, ಈ ರಾಗಿ ಬೆಳೆಗೆ ಸ್ವಲ್ಪ ತೊಂದರೆ ಉಂಟಾಗಿದೆ. ಇದರಿಂದ ಸ್ವಲ್ಪ ನಷ್ಟ ಉಂಟಾಗುತ್ತೆ. ಸೊ ಇದನ್ನು ನಾವು ಮಳೆ ನಿಂತ ನಂತರ ಸಮೀಕ್ಷೆಯನ್ನು ನಡೆಸಿ ಪರಿಹಾರ ಕೊಡಬೇಕಾದಲ್ಲಿ ನಾವು ಆ ಪರಿಹಾರದ ಬಗ್ಗೆ ಸಹ ಕ್ರಮ ವಹಿಸ್ತೇವೆ. ಸೊ ಹೀಗೆ ನಮ್ಮ ಜಿಲ್ಲೆಯಲ್ಲಿ ಇನ್ನೂ 2 ದಿವಸ ಈ ಒಂದು ಚಂಡಮಾರುತದ ಎಫೆಕ್ಟ್ ಇರಬಹುದು ಎನ್ನುವುದನ್ನು ಪ್ರಿಡಿಕ್ಷನ್ ಮಾಡಿದ್ದಾರೆ. ಸೊ ನಾವು ತೀವ್ರವಾಗಿ ಇದರ ಬಗ್ಗೆ ನಿಗಾ ಇಟ್ಟಿದ್ದೇವೆ. ಸೊ ಯಾವುದೇ ಅಹಿತಕರ ಘಟನೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸಹ ಕೈಗೊಳ್ತಾ ಇದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಪ್ರತಿ ಗಂಟೆ ನಾವು ಇದನ್ನು ರಿವ್ಯೂ ಮಾಡಿ ಮುಂದಿನ ನಿರ್ಧಾರವನ್ನು ಕೈಗೊಳ್ತೇವೆ. ಸೊ ಈಗಾಗಲೇ ನಾವು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಒಂದು ಅಡ್ವೈಸರಿಯನ್ನು ಕೊಟ್ಟಿದ್ದೇವೆ. ಸ್ವಲ್ಪ ಈ ಚಳಿ ಹೆಚ್ಚಾಗಿರೋದ್ರಿಂದ, ಕಾರಣ ನಮ್ಮ ಕೋಲಾರ ಜಿಲ್ಲೆ ಬೆಚ್ಚನ ವಾತಾವರಣ ಇರೋದರಿಂದ ಇಂಥ ಚಳಿಗೆ ತಡ್ಕೊಳ್ಳೋದಿಲ್ಲ. ಎಸ್ಪೆಷಲಿ ವಯಸ್ಸಾದವರು ಮತ್ತು ಮಕ್ಕಳು ತುಂಬ ಜಾಗರೂಕರಾಗಿರಬೇಕು. ಬೆಚ್ಚನೆಯಾದಂತಹ ಒಂದು ಹೊದಿಕೆಗಳನ್ನು ಮತ್ತು ವಸ್ತ್ರಗಳನ್ನು ಧರಿಸಬೇಕು ಮತ್ತು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು. ಇದಕ್ಕೆ ಅಡ್ವೈಸರಿಯನ್ನು ನಮ್ಮ DHO ಅವರು ಇಶ್ಯೂ ಮಾಡಿದ್ದಾರೆ. ಸೊ ಆಸ್ಪತ್ರೆಗಳಲ್ಲಿಯೂ ಸಹ ನಾನು ಈಗಾಗಲೇ ಎಲ್ಲ DHO ಮತ್ತು ಸರ್ಕಾರಿ ಆಸ್ಪತ್ರೆ ಡಾಕ್ಟ್ರುಗಳ ಜೊತೆ ಮಾತನಾಡಿದ್ದೇನೆ. ಸೊ ಅಲ್ಲಿ ಏನು ಪ್ರಿಕಾಷನರಿ ಮೆಷರ್ಸನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಸಹ ತಿಳಿಸಿದ್ದೇನೆ. ಸೊ ಇದರಿಂದ ನಾವು ಅಲರ್ಟ್ ಆಗಿದ್ದೇವೆ. ಸೊ ಈಗ ನಾವು ಸೋಮವಾರ ಶಾಲಾ ಕಾಲೇಜು ರಜೆಯನ್ನು ಘೋಷಣೆ ಮಾಡಿದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿಯನ್ನು ನೋಡಿಕೊಂಡು, ಇವತ್ತು ಮತ್ತು ನಾಳೆ ಏನು ಪರಿಸ್ಥಿತಿ ಇದೆ ನೋಡಿಕೊಂಡು ನಾವು ಇದರ ಬಗ್ಗೆ ನಿರ್ಧಾರವನ್ನು ಕೈಗೊಳ್ತೇವೆ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.